Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ನಾನು ಹೇಳಿದಂತೆ ಇವತ್ತು ನಿಜವಾದ ಸತ್ಯವಾದಂಥ ಘಟನೆಯನ್ನು ಆಧರಿಸಿ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ನಿಜಕ್ಕೂ ಕೂಡ ಬಡತನ ಅನ್ನೋದು ಒಂದು ಭೂತ ಅಂತೇಳಿ ಕರೀತಾರೆ. ಯಾಕಂದ್ರೆ ಅಂಥ ಬಡತನದಲ್ಲಿಯೂ ಕೂಡ ನೊಂದು ಬೆಂದು ಹಾಗೂ ಜೀವನವನ್ನೇ ಬೇಡಪ್ಪ ಅನ್ನುವಂಥ ಒಂದು ಸ್ಥಿತಿಗೆ ಬಂದಾಗ ಆ ಒಂದು ಪರಿಸ್ಥಿತಿಯಲ್ಲಿ ಮನುಷ್ಯ ಯಾವ ರೀತಿ ನಿರ್ಣಯಗಳನ್ನು ಕೈಗೊಳ್ತಾನೆ ಅನ್ನೋದಕ್ಕೆ ಉದಾಹರಣೆಯಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಇದು ಸತ್ಯವಾಗಿ ನಡೆದಿರ್ತಕ್ಕಂಥ ಘಟನೆ ಹಾಗೂ ಇದರಲ್ಲಿ ಕೆ ಹೆಸರನ್ನು ಮಾತ್ರ ನಾನು ಚೇಂಜ್ ಮಾಡಿದ್ದೇನೆ, ಬದಲಾವಣೆ ಮಾಡಿಕೊಂಡಿದ್ದೇನೆ. ಆ ಹೆಸರನ್ನು ಹೇಳೋದು ಬೇಡ, ಆಮೇಲೆ ಅದು ಕೂಡ ಮುಜುಗರ ಆಗುವಂಥ ಒಂದು ಪರಿಸ್ಥಿತಿ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ನಿಜಕ್ಕೂ ಕೂಡ ನಾನು ಹೈಸ್ಕೂಲಿನಲ್ಲಿ ಓದುತ್ತಿರುವಾಗ ಆದಂಥ ಘಟನೆ ಇದು. ಆವಾಗ ಈ ಒಂದು ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಹೆಸರನ್ನು ಬದಲಾವಣೆ ಮಾಡಿ ನಾನು ಹೇಳ್ತಾ ಇದ್ದೇನೆ, ಸಿದ್ಲಿಂಗ. ಸಿದ್ಲಿಂಗ ಅವನು ನಿಜಕ್ಕೂ ಕೂಡ ಬಡತನದ ಪರಿಸ್ಥಿತಿಯಲ್ಲಿ ಬೆಳೆದಂಥ ಒಬ್ಬ ಬಾಲಕ. ಯಾಕಂದರೆ ಹಸಿವು ಹಸಿವು ಅಂತಂದ್ರೇ ನಿಜಕ್ಕೂ ಕೂಡ ಒಂದು ರೀತಿ ಭಯಾನಕವನ್ನು ಹುಟ್ಟಿಸ್ತಕ್ಕಂಥ ಒಂದು ಸನ್ನಿವೇಶ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಆವಾಗ ಏಳನೇ ತರಗತಿಯಲ್ಲಿದ್ದಾಗ ಅವನ ತಂದೆ ತೀರ್ಕೊಂಡ್ರು. ಆಗ ಅವನ ತಾಯಿ ಮತ್ತು ಅವನ ಸಹೋದರ ಸಹೋದರಿಯರ ಜೊತೆಗೆ ಅವನನ್ನು ಅವಳ ತಾಯಿ ಅವನ ತಾಯಿ ಜೋಪಾನ ಮಾಡಬೇಕಾಗಿತ್ತು. ತಾಯಿಯು ಕೂಡ ಕೂಲಿಯನ್ನು ಮಾಡಿ ಬದುಕುವಂಥ ಪರಿಸ್ಥಿತಿ. ಹೀಗಿರುವಾಗ ಹೈಸ್ಕೂಲಕ್ಕೆ ಬರುವಾಗ ನಮ್ಮ ಜೊತೆಗೇ ಅವನು ಊಟ ಮಾಡ್ತಿರೋದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಯಾಕಂದರೆ ಆವಾಗ ಅವನು ಡಬ್ಬಿಯಲ್ಲಿ ತರ್ತಿರ್ತಕ್ಕಂಥದ್ದು ಜೋಳದ ನುಚ್ಚು ಮತ್ತು ಹಸಿ ಕಾರು, ಅದನ್ನೇ ತರ್ತಿದ್ದ ಸಿದ್ಲಿಂಗ. ತಂದು ನಮ್ಮ ಜೊತೆಗೆ ಊಟ ಮಾಡಲಿಕ್ಕೆ ಕುಳ್ ಕುಳಿತುಕೊಳ್ಳಲಿಕ್ಕೆ ಅವನು ಮುಜುಗರವನ್ನು ಪಡ್ತಿದ್ದ. ಯಾಕಂದ್ರೆ ಆ ಉಳಿದ ಎಲ್ಲ ಸಹಪಾಠಿಗಳು ಚಪಾತಿನೋ ರೊಟ್ಟಿನೋ ಥರ ಥರದ ಪಲ್ಯವನ್ನು ತಂದು ಊಟ ಮಾಡ್ತಿದ್ದರು. ಆದರೆ ನುಚ್ಚು ಮತ್ತು ಖಾರವನ್ನು ತಿನ್ನಲಿಕ್ಕೆ ತೋರಿಸಲಿಕ್ಕೆ ಅವನು ಮುಜುಗರವನ್ನು ಪಟ್ಕೊಂಡು ಅವನು ತಾನೊಬ್ಬನೇ ಹೋಗಿ ಶಾಲೆಯ ಒಂದು ಮಾಳಿಗೆ ಮೇಲೆ ಹೋಗಿ ಕುಳಿತುಕೊಂಡು ಊಟ ಮಾಡ್ತಿದ್ದ. ಆ ಪರಿಸ್ಥಿತಿಯನ್ನು ನೆನೆದರೆ ಕಣ್ಣಲ್ಲಿ ನೀರು ಬರುವುದಂತೂ ಸತ್ಯ. ಆಗ ಯರಗಟ್ಟಿ ಯರಗಟ್ಟಿಯ ಪ್ರೌಢಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಸಿದ್ಲಿಂಗ ಆ ಸಮಯದಲ್ಲಿ ಹಸಿವು ಹಸಿವು ಅಂತಂದ್ರೇ ಅವನ ಜೀವನದಲ್ಲಿ ಹಸಿವು ನನಗೆ ಯಾವಾಗ ಜೀವನದಲ್ಲಿ ನೀಗ್ತೈತಪ್ಪ, ನಾ ಯಾವಾಗ ಹಸಿವಿನಿಂದ ಮುಕ್ತ ಆಗ್ತೀನಿ ಅನ್ನುವಂಥ ಪರಿಸ್ಥಿತಿ ಅವನಲ್ಲಿ ಇತ್ತು. ಹೀಗಿರುವಾಗ ಅವನು ಒಂದು ದಿವಸ ಬಸವರಾಜ್ ಪಟ್ಟಣಶೆಟ್ಟಿ ಅಂತೇಳಿ ಅಲ್ಲಿ ಒಬ್ಬರು ಮೆಡಿಕಲ್ ಸ್ಟೋರ್ ಇತ್ತು. ಆ ಮೆಡಿಕಲ್ ಸ್ಟೋರಿಗೆ ಹೋಗಿ ಅವನು ಕೇಳಿದ. ಯಾಕಂದ್ರೆ ಇನ್ನೂ ಅವನು ಆವಾಗ ತಾನೇ ಎಂಟನೇ ತರಗತಿಯಲ್ಲಿ ಓದ್ತಿದ್ರ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ, ಅವನಿಗೆ ಯಾರನ್ನ ಕೇಳಬೇಕು ಏನು ಕೇಳಬೇಕು ಅನ್ನೋದು ಗೊತ್ತಿದ್ದಿಲ್ಲ. ಆದರೆ ಅವನು ಔಷಧ ಅಂಗಡಿಯಾಗ ಹೋದ್ರೆ ಔಷಧ ಸಿಗಬಹುದೇನೋ ಹಸಿವಿಗೆ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಹೋಗಿ ಅವನು ಬಸವರಾಜ ಪಟ್ಟಣಶೆಟ್ಟಿ ಅನ್ನುವರ ತಂದೆಯನ್ನು, ಸರ್, ಇಲ್ಲಿ ಹೊಟ್ಟೆ ಹಸಿದೇ ಇರತಕ್ಕಂಥದ್ದು ಏನಾದರೂ ನಿಮ್ಮ ಕಡೆ ಗುಳಿಗೆ ಅಂದ್ರೆ ಮಾತ್ರೆಗಳು ಅಥವಾ ಔಷಧಿ ಇದೆಯಾ ಅಂತ ಕೇಳಿದ. ಇಲ್ಲಪ್ಪ, ನನಗೂ ಅದೇನು ಗೊತ್ತಿಲ್ಲ, ಆದ್ರೇನ ಇಲ್ಲೇ ನಮ್ಮ ಯರಗಟ್ಟಿ ಒಳಗೆ ಪಟ್ಟಣ ಡಾಕ್ಟ್ರ್ ಅಂತೇಳಿ ಪ್ರಸಿದ್ಧಿ ಪಡೆದಂಥ ಒಬ್ಬರು ವೈದ್ಯರಿದಾರು, ಅಲ್ಲಿ ಹೋಗು ನೀನು, ಅವರು ಹೇಳ್ಬೋದು, ಹಸಿವು ಹೋಗುವಂಥ ಒಂದು ಔಷಧವನ್ನು ಅವರು ನಿನಗೆ ಕೊಡ್ಬೋದು ಅನ್ನುವಂಥ ಒಂದು ಮಾತನ್ನು ಸಿದ್ಧಲಿಂಗನಿಗೆ ಬಸವರಾಜ ಪಟ್ಟಣಶೆಟ್ಟಿಯವರು ಹೇಳಿದರು. ಹೇಳಿದಾಗ ಆವಾಗ ಬಸವರಾಜ ಪಟ್ಟಣಶೆಟ್ಟಿಯವರ ಮಾತಿನಂತೆ ಅವನು ಸಾಯಂಕಾಲ ಶಾಲೆ ಬಿಟ್ಟ ನಂತರ ಐದು ಗಂಟೆ ನಂತರ ಡಾಕ್ಟರ್ ಪಟ್ಟಣವರ ಒಂದು ಆಸ್ಪತ್ರೆಗೆ ಹೋಗ್ತಾನೆ. ಹೋಗಿ ಅವರು ಕುಳಿತಿರ್ತಾರೆ. ಕುಂತಾಗ ಅವನು ಕೇಳ್ತಾನೆ, ಸರ್, ನಾನು ಹಿಂಗೆ ನಾನು ಸೊಪ್ಪಡ್ಲಿಂದ ಬಂದಿದ್ದೀನಿ, ಹಿಂಗೆ ನನಗೆ ಹಸಿವು ನನಗೆ ಭಾಳ ಆಗ್ತೈತಿ, ಬಟ್ ನಮ್ಮ ಮನೆಯೊಳಗೆ ತುಂಬ ಬಡತನ, ಯಾಕಂದ್ರೆ ನಮ್ಮ ತಾಯಿ ಒಬ್ಬಳೇ ದುಡಿಯೋವಳು, ಹೀಗಾಗಿ ನನ್ನ ಹಸಿವನ್ನು ಹಿಂಗಿಸ್ಕೊಳ್ಳಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಈ ಹಸಿವಿನಿಂದ ನಾನು ಮುಕ್ತಿ ಪಡಿಬೇಕಾದ್ರೆ ನನಗೆ ಹಸಿವು ಆಗದೇ ಇರತಕ್ಕಂಥ ಒಂದು ಔಷಧಿಯನ್ನು ಕೊಡ್ರಿ ಅನ್ನುವಂಥ ಮಾತನ್ನು ಡಾಕ್ಟರ್ ಪಟ್ಟಣವರಿಗೆ ಹೇಳಿದಾಗ ಪಟ್ಟಣ ಡಾಕ್ಟರ್ ಹೇಳಿದರು. ಅವರ ಕಣ್ಣಲ್ಲಿಯೂ ನೀರು ಬಂತು. ಬಂದು, ಇಲ್ಲಪ್ಪ, ಹಸಿವು ಮನುಷ್ಯನಿಗೆ ಸ್ವಾಭಾವಿಕ, ಮನುಷ್ಯನಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಸಸ್ಯಗಳಿಗೂ ಕೂಡ ಹಸಿವು ಉಂಟಾಗುವುದು ಸ್ವಾಭಾವಿಕ. ಹಸಿವನ್ನು ಹಿಂಗಿಸ್ಕೊಳ್ಬೇಕಾದ್ರೆ ನಾವು ಶ್ರಮಪಟ್ಟು ದುಡಿಬೇಕು. ನಮ್ಮ ಅಂದಾಗ ಮಾತ್ರ ನಾವು ಏನಾದರೂ ಒಂದು ಸಂಪಾದನೆ ಮಾಡಿ ಹಸಿವನ್ನು ಹಿಂಗಿಸ್ಕೊಳ್ಬೇಕಪ್ಪ. ಆ ಹಸಿವನ್ನು ಕಳೀಲಿಕ್ಕೆ ಯಾವುದೇ ಮಾತ್ರೆಗಳು ಇಲ್ಲ, ಔಷಧಿಯೂ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವನಿಗೆ ಅಲ್ಲಿ ಇಟ್ಕೊಂಡು, ಅವರು ಆಸ್ಪತ್ರೆಯಲ್ಲಿ ಇಟ್ಕೊಂಡು ಅವತ್ತು ಅವನಿಗೆ ಊಟವನ್ನು ಕೊಟ್ಟು ಬೆಳಗ್ಗೆ ಅವನನ್ನು ಮತ್ತು ಹೈಸ್ಕೂಲಿಗೆ ತಮ್ಮ ಮನೆಯಲ್ಲಿರ್ತಕ್ಕಂಥ ಊಟವನ್ನು ಕೊಟ್ಟು ಕಳಿಸಿದರು. ಆವಾಗ ಆ ಸಿದ್ಧಲಿಂಗ ನನ್ನ ಜೊತೆಗೆ ಹಂಚ್ಕೊಂಡ, ಹಿಂಗೆ ನಮ್ಮ ಪರಿಸ್ಥಿತಿಯಿಂದ ಡಾಕ್ಟರ್ ಕಡೆ ಹೋಗಿದ್ದೆ, ಹಿಂಗಂದರು, ಏನು ಮಾಡೋದು, ಹಸಿವಿನಿಂದ ಮುಕ್ತ ಆಗಬೇಕಾದ್ರೆ ಏನು ಮಾಡಲಿ ನಾನು, ನಾನು ದುಡಿಯುವಂಥ ಶಕ್ತಿನೂ ಇಲ್ಲ, ನಾನು ಇನ್ನೂ ಸಣ್ಣವನಿದ್ದೀನಿ, ನಮ್ಮ ತಾಯಿ ಒಬ್ಬಳೇ ದುಡಿತಾಳೆ, ಮುಂದೆ ನಮ್ಮ ಪರಿಸ್ಥಿತಿ ಏನು ಅನ್ನುವಂಥ ಒಂದು ಮಾತನ್ನು ಹೇಳಿದ. ಆವಾಗ ನಿಜಕ್ಕೂ ಕೂಡ ನನಗೂ ಕೂಡ ದಿಗ್ಭ್ರಮೆ ಉಂಟಾಯಿತು. ಇಲ್ಲ ಸಿದ್ಧಲಿಂಗ, ಜೀವನದಲ್ಲಿ ಆಶಾವಾದಿಯಾಗಿರಬೇಕು, ನಿರಾಶಾವಾದಿಯಾಗಿ ಇರಬಾರ್ದು. ಜೀವನ ಇದು ಮತ್ತೆ ಮತ್ತೆ ಹುಟ್ಟಿ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಜೀವನವನ್ನು ನಾವು ಸಮೃದ್ಧಿಯಿಂದ ಸಂತೋಷದಿಂದ ಕಳಿಬೇಕಾದ್ರೆ ಶ್ರಮಪಟ್ಟು ದುಡಿಬೇಕು. ಈಗ ಓದ್ತಾ ಇದೀಯಾ, ಚೆನ್ನಾಗಿ ಓದಪ್ಪ, ನೀನು ಓದಿ ಏನಾದರೂ ಮುಂದೆ ಬಾ, ಆವಾಗ ನಿನ್ನ ಜೀವನ ಒಂದು ಒಳ್ಳೆಯ ಜೀವನವಾಗಿ ರೂಪುಗೊಳ್ಳಬಹುದು ಅನ್ನುವಂಥ ಮಾತನ್ನು ಹೇಳಿದೆ. ಆ ನಂತರ ಅವನು ಏನೋಪ್ಪ ನನ್ನ ಜೀವನ ಯಾವ ರೀತಿ ಆಗ್ತೈತಿ ಅನ್ನೋದು ಗೊತ್ತಾಗದೇ ಒಂದು ರೀತಿ ಮೌನಕ್ಕೆ ಶರಣಾದ. ಆಮೇಲೆ ಅವನು ಕೂಡ ಈಗ ಡಾಕ್ಟರ್ ಆಗಿದ್ದಾನೆ. ಅವನ ಪತ್ನಿಯು ಕೂಡ ವೈದ್ಯಕೀಯ ಇಲಾಖೆಯಲ್ಲಿ ನೌಕರಸ್ಥರು, ಮಕ್ಕಳು ಕೂಡ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಹೀಗಿರುವಾಗ ಇವನ ಅವನ ಸಿದ್ಲಿಂಗನ ಒಂದು ಜೀವನ ಈಗ ತುಂಬ ಚೆನ್ನಾಗಿ ನಡೆದಿದೆ ಅಂತಂದರೂ ಕೂಡ ಈಗಲೂ ಕೂಡ ಅವನ ಜೀವನದಲ್ಲಿ ಹಲವಾರು ಕಷ್ಟಗಳು ಬರ್ತಾ ಇವೆ. ಆ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿಯನ್ನು ಸಿದ್ಲಿಂಗನಿಗೆ ಕೊಡಲಿ ಭಗವಂತ ಅನ್ನುವಂಥ ಮಾತನ್ನು ಹೇಳ್ತಾ, ನಿಜಕ್ಕೂ ಕೂಡ ಹಸಿವು ಹಸಿವು ಹಸಿವು, ಈ ಹಸಿವನ್ನು ಹಿಂಗಿಸ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ನಾವು ದುಡಿಬೇಕು, ನಾವು ತಿನ್ನಬೇಕು. ಹಾಗಾದಾಗ ಮಾತ್ರ ಈ ಜೀವನವನ್ನು ನಾವು ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಧ್ಯ ಅನ್ನುವಂಥ ಸತ್ಯವಾದಂಥ ಘಟನೆಯನ್ನು, ಆದರ್ಶದ ಈ ಸಂಚಿಕೆಯನ್ನು ನಿಮಗೆ ತಲುಪಿಸಿ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ನಾನೇ ಸಾಕ್ಷಿ, ನನ್ನ ಸಂಚಿಕೆ ಈ ಸಾಕ್ಷಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ. ಹಸಿವು ಅನ್ನೋದನ್ನು ಏನು ಅನ್ನುವುದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಳಲಿ ಅನ್ನುವಂಥ ಸದುದ್ದೇಶದಿಂದ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.